ನಮಸ್ಕಾರ ವೀಕ್ಷಕರೇ, ಮಕ್ಕಳ ಕತೆ, ಒಂದು ಮಗುವಿನ ಕತೆ. ಒಂದು ಊರಿನಲ್ಲಿ ಒಬ್ಬ ಹುಡುಗ ಇದ್ದ. ಆ ಹುಡುಗನ ತಂದೆ, ತಾಯಿ, ತಂಗಿ, ತಮ್ಮ ಯಾರೂ ಇರಲಿಲ್ಲ. ಒಂದು ಊರಿನಲ್ಲಿ ಒಬ್ಬ ಹುಡುಗ ಇದ್ದ. ಆ ಹುಡುಗನ ತಂದೆ, ತಾಯಿ, ತಂಗಿ, ತಮ್ಮ ಯಾರೂ ಇರಲಿಲ್ಲ. ಪಕ್ಕದ ಮನೆಯಲ್ಲಿ ಒಬ್ಬರು ಅಜ್ಜಿ ವಾಸವಿದ್ದರು. ಆ ಅಜ್ಜಿಯೇ ಈ ಹುಡುಗನನ್ನು ನೋಡಿಕೊಳ್ಳುತ್ತಿದ್ದಳು. ಒಂದು ದಿನ ಆ ಮಗು ರಾತ್ರಿ ಆಕಾಶ ನೋಡುತ್ತಾ ಕುಳಿತಿತ್ತು. ಆಕಾಶದಲ್ಲಿರುವ ನಕ್ಷತ್ರಗಳನ್ನು ನೋಡುತ್ತಾ ಅಜ್ಜಿಯನ್ನು, ಅಜ್ಜಿ, ನಕ್ಷತ್ರಗಳು ಅಂದರೆ ಏನು ಅಂತ ಕೇಳಿದ ಹುಡುಗ. ಆಗ ಅಜ್ಜಿ ಹೇಳಿದಳು, ನೋಡು ಮಗನೇ, ಈಗ ಯಾರಾದರೂ ಸತ್ತರೆ ಅವರು ಮೇಲೆ ಹೋಗಿ ನಕ್ಷತ್ರ ಆಗ್ತಾರೆ ಅಂತ. ಆ ಹುಡುಗ ತುಂಬ ಕುತೂಹಲದಿಂದ, ಅಜ್ಜಿ, ಹಾಗಾದರೆ ನನ್ನ ಅಪ್ಪ, ಅಮ್ಮ, ತಂಗಿ, ತಮ್ಮ ಎಲ್ಲರೂ ನಕ್ಷತ್ರ ಆಗಿದ್ದಾರಾ ಅಂತ ಕೇಳಿದ. ಅಜ್ಜಿಗೆ ತುಂಬ ದುಃಖ ಆಯಿತು. ಆದರೂ ಅದನ್ನು ತೋರಿಸಿಕೊಳ್ಳದೇನೆ, ಹೌದು ಮಗನೇ, ಅವರು ಕೂಡ ನಕ್ಷತ್ರ ಆಗಿದ್ದಾರೆ ಅಂದ್ಲು. ಆಗ ಹುಡುಗ ಮೇಲೆ ನೋಡ್ತಿದ್ದ. ಆಕಾಶದ ಒಂದು ಮೂಲೆಯಲ್ಲಿ ಒಂದು ಪ್ರಕಾಶಮಾನವಾಗಿರುವ ಒಂದು ನಕ್ಷತ್ರ ಕಂಡಿತು. ಅದನ್ನು ನೋಡಿ ಅಜ್ಜಿ, ನೋಡಲ್ಲಿ ನಮ್ಮಪ್ಪ ಹೇಗೆ ಹೊಳಿತಿದ್ದಾನೆ, ಅವನ ಪಕ್ಕದಲ್ಲಿ ನಮ್ಮಮ್ಮ ಇದ್ದಾರೆ, ಅಲ್ಲಿ ನೋಡು ದೂರದಲ್ಲಿ ನಮ್ಮ ತಮ್ಮ ತಂಗಿ ಆಡ್ತಿದ್ದಾರೆ ಅಂತ ನಕ್ಷತ್ರಗಳನ್ನು ತೋರಿಸಿದ. ಅಜ್ಜಿಗೆ ಏನು ಹೇಳಬೇಕು ತೋಚಲಿಲ್ಲ. ಆದರೂ ಆ ಹುಡುಗ ಹೇಳಿದ್ದು ನಿಜ ಅಂತ ಒಪ್ಪಿಕೊಂಡಳು ಅಜ್ಜಿ. ಇಷ್ಟಕ್ಕೆ ಹುಡುಗ ಸುಮ್ಮನಾಗಲಿಲ್ಲ. ಮತ್ತೆ ಮುಂದುವರಿದು, ಅಜ್ಜಿ, ನಾನು ಅವರ ಹತ್ರ ಹೋಗಬೇಕು, ಹೇಳೋಕ್ಕಾಗಲ್ವಾ ಅಂತ ಕೇಳಿದ. ಆಗ ಅಜ್ಜಿ, ಹಾಗೆಲ್ಲ ಯಾರು ಬೇಕಾದರೂ ಅಲ್ಲಿಗೆ ಹೋಗೋಕ್ಕಾಗಲ್ಲಪ್ಪ, ಈ ಭೂಮಿಯ ಋಣ ಮುಗಿದವರು ಮಾತ್ರ ಅಲ್ಲಿಗೆ ಹೋಗ್ಬೋದು, ಅಲ್ಲಿವರೆಗೂ ದೇವರು ಕರ್ಕೊಳ್ಳಲ್ಲ ಅಂತ ಹೇಳಿದರು. ಆದರೂ ಮಗು ಸುಮ್ಮನಾಗಲಿಲ್ಲ. ಮತ್ತೆ ವಿಮಾನಗಳು ಹೋಗ್ತಾವಲ್ಲ, ನಾನು ವಿಮಾನದಲ್ಲಿ ಹೋಗ್ತೀನಿ ಅಂದ ಹುಡುಗ. ಅದಕ್ಕೆ ಅಜ್ಜಿ ಸಮಾಧಾನದಿಂದ, ವಿಮಾನ ನಕ್ಷತ್ರದವರೆಗೆ ಹೋಗಲ್ಲಪ್ಪ, ದೂರದ ಊರಿಗೆ ಮಾತ್ರ ಹೋಗ್ತವೆ ಅಂತ ಹೇಳಿದಳು. ಹುಡುಗ ಈ ಬಾರಿ ಒಪ್ಕೊಂಡು ಕೇಳಿದ, ನೋಡಜ್ಜಿ, ನನ್ನ ಕುಟುಂಬದವರೆಲ್ಲ ಹೇಗೆ ನಗ್ತಾ ನಗ್ತಾ ಇದ್ದಾರೆ, ನಾನಿಲ್ಲಿ ಒಬ್ಬನೇ ಎಷ್ಟೊಂದು ಕಷ್ಟ ಅನುಭವಿಸ್ತಿದ್ದೀನಿ. ಇಲ್ಲಿ ಇರೋ ಜನರೆಲ್ಲ ಸ್ವಾರ್ಥಿಗಳು, ಯಾರೂ ಯಾರನ್ನು ಪ್ರೀತಿ ಕರುಣೆ ಮಮತೆಯಿಂದ ನೋಡಲ್ಲ, ಎಲ್ಲರೂ ತಾವು ಚೆನ್ನಾಗಿದ್ದರೆ ಸಾಕು ಎನ್ಕೋತಾರೆ. ನಾನು ಬೇಗ ನಕ್ಷತ್ರ ಆಗಬೇಕಜ್ಜಿ, ನಮ್ಮ ಅಪ್ಪ ಅಮ್ಮ ತಮ್ಮ ತಂಗಿ ಹತ್ರ ಹೋಗಬೇಕು ಅಂತ ಹಠ ಹಿಡಿದ. ಆಗ ಅಜ್ಜಿ, ಬೇರೆಯವರು ಹೇಗಾದರೂ ಇರಲಿ, ನೀನು ಒಳ್ಳೆಯ ದಾರಿಯಲ್ಲಿ ನಡೆದು ಬೇರೆಯವರಿಗೆ ಉಪಕಾರ ಮಾಡು, ವಯಸ್ಸಾದವರನ್ನು ಅಂಗವಿಕಲರನ್ನು ಪ್ರೀತಿ ಕರುಣೆ ಮಮತೆಯಿಂದ ನೋಡು, ನೀನು ಅವರ ಹತ್ರ ಹೋಗ್ಬೋದು, ನಕ್ಷತ್ರ ಆಗ್ಬೋದು ಅಂದಾಗ ಮಗುವಿನಲ್ಲಿ ಕಣ್ಣಲ್ಲಿ ಮಿಂಚು ಕಾಣಿಸಿತು. ಅಂದಿನಿಂದ ಆ ಹುಡುಗ ಅಜ್ಜಿ ಹೇಳಿದ ಹಾಗೆ ಪರೋಪಕಾರದ ಗುಣವನ್ನು ಬೆಳೆಸಿಕೊಂಡು ಬೇರೆಯವರ ಸಂತೋಷದಲ್ಲಿ ತನ್ನ ಸಂತೋಷವನ್ನು ಕಾಣಲು ಶುರು ಮಾಡಿದ.
ನಾವು ಇನ್ನೊಬ್ಬರಿಗೆ ಬೆಳಕು ನೀಡಲು ನಕ್ಷತ್ರಗಳೇ ಆಗಬೇಕಿಲ್ಲ, ನೊಂದವರ ಕಣ್ಣೀರು ಒರೆಸಿದರೂ ಸಾಕು, ಅದುವೇ ಅವರ ಬಾಳಿಗೆ ಬೆಳಕು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.